ಸರ್, ಈಗ RSS ಬಗ್ಗೆ ಇನ್ನೊಂದು ಬಹಳ ಮುಖ್ಯವಾದಂತ ವಿಚಾರ ಚರ್ಚೆ ಆಗ್ತಿರೋದು, not registered, ಇನ್ನು ರಿಜಿಸ್ಟ್ರೇ ಆಗಿಲ್ಲ, ನೋಂದಣಿ ಆಗಿಲ್ಲ, ಫಂಡ್ ಬರ್ತಾ ಇದೆ.
ನೋಡಿ, ಎಸ್ ಎಸ್ ಅಂತ ಹೇಳ್ದೆ, ಫಂಡ್ಸ್ ಬರ್ತಾ ಇದೆ, ಮಳೆ ತರ ಬೀಳ್ತಾ ಇದೆ ಫಂಡ್ಸ್, ದುಡ್ಡು.
ಏನ್ ನೋಡ್ಕೊಂಡು?
RSS ಈಗ RSSಗೂ ಅಂಬಾನಿಗೆ ಸಂಬಂಧ, RSSಗೂ ಅದಾನಿಗೆ ಸಂಬಂಧ, RSSಗೂ ಪ್ರೈಮ್ ಮಿನಿಸ್ಟರ್ಗೆ ಸಂಬಂಧ, ಪ್ರೆಸಿಡೆಂಟ್ಗೆ ಸಂಬಂಧ, ನ್ಯಾಯಾಧೀಶರಿಗೆ ಸಂಬಂಧ, ಇಡೀ ಶ್ರೀಮಂತರಿಗೆ ಸಂಬಂಧ. ಒಂದು ಶಾಖ ಇದೆ ಅಂದ್ರೆ ಒಂದು ಬನಿಯ ಕೋಮಟಿ ಹೋಗಿ ಅಲ್ಲಿ ಮೊದಲು ಶಾಖನ ಶುರು ಮಾಡಿಸೋದು. ಪ್ರತಿ ಒಂದು ಅಂದ್ರೆ ಬಿಸಿನೆಸ್ಸು ಜಾತಿ ಎರಡು ಸೇರ್ಕೊಂಡ್ಬಿಡುತ್ತೆ. ಬ್ರಾಹ್ಮಣರು ಇದ್ರೆ ಬನಿಯ ಇರ್ತಾರೆ. ನೋಡಿ, ಈಗ ಬಿಸಿನೆಸ್ ಎಲ್ಲ ಬನಿಯಗಳದು, ಬ್ರಾಹ್ಮಣರು ಇದ್ದಾರೆ. Then Bollywood ಎಷ್ಟು ಪರ್ಸೆಂಟ್ ಇದ್ದಾರೆ? ಅವರ 90% ಇದ್ದಾರೆ. ಏನಾಗುತ್ತೆ ಅಂದ್ರೆ first generation, second generation, third generation. ಈಗ ನಾನು ಬಾಲನ್ನು KGF ಅಲ್ಲಿ ಹುಟ್ಟಿ ಬೆಳೆದಿದ್ದೀನಿ, ಫಸ್ಟ್ ಟೈಮ್ ಲಾಯರು. ನಾನು ಕಾರ್ಪೊರೇಷನ್ ಸ್ಕೂಲಲ್ಲಿ ಓದ್ಬಿಟ್ಟು ಆಕ್ಸ್ಫೋರ್ಡ್ ಅಲ್ಲಿ ಓದಿರೋ ಲಾಯರ್ ಹತ್ರ ಹೆಂಗೂ ಕಾಂಪೀಟ್ ಮಾಡೋಕ್ಕಾಗತ್ತೆ? ಎಲ್ಲಿ ಫ್ಯಾಮಿಲಿ ಬ್ಯಾಕ್ಗ್ರೌಂಡ್ ಇದೆ? ಈಗ ನೀಟ್ ಅಂದು ತಂದು ಅದನ್ನು ಇಲ್ಲ. ಈಗ ದಲಿತರು, ಶೂದ್ರರು, ನೋ ಡಾಕ್ಟರ್, ನೋ ಇಂಜಿನಿಯರ್, ಎಲ್ಲ ನೀಟ್ ಅವ್ರದ್ದೇ.
ಗೊತ್ತಾಯ್ತು.
ಈಗ ಸಿಟಿನಲ್ಲಿ ನೋಡಿ, ಇದು MG road ಅಲ್ಲಿ ಕೂತು ಮಾತಾಡ್ತಾ ಇದ್ವಿ. ಎಷ್ಟು ಜ್ಯುವೆಲರಿ ಶಾಪ್ ಇದೆ, ಫುಲ್ ಬಿಸ್ನೆಸ್ ಆಗುತ್ತೆ. No contract labour, no outsourced employee. ಎಷ್ಟು ಸಂಬಳ ಕೊಡ್ತೀರಾ ನೀವು? ಕಸ ಕೊಡ್ಸೋರ್ಗೆ ಎಷ್ಟು ಸಂಬಳ ಕೊಡ್ತೀರಾ? ಕಾಂಟ್ರಾಕ್ಟ್ ಲೇಬರ್ಗೆ ಎಷ್ಟು ಸಂಬಳ ಬರುತ್ತೆ? ಗಾರ್ಮೆಂಟ್ ಅಲ್ಲಿ ಇದೆಲ್ಲನೂ ಶೂದ್ರರು, ದಲಿತರೇ. ಹಾಗಾದ್ರೆ ಇದು ಒಂದು ಅಸಮಾನತೆ. ಅಂದ್ರೆ RSS ಅಂದ್ರೆ ಅದಕ್ಕೆ ನಾನು ಹೇಳಿದೆ ರಿಟೆನ್ಷನ್ ಆಫ್ ಸವರ್ಣ ಸುಪ್ರೀಮಸಿ. ಹುಟ್ಟು ಅದೇ ಸನಾತನ ಧರ್ಮ. ಸನಾತನ ಧರ್ಮ ಅಂದ್ರೆ ಬ್ರಾಹ್ಮಣರು ಬ್ರಾಹ್ಮಣರಾಗೇ ಇರಬೇಕು, ಶೂದ್ರರು ಶೂದ್ರರಾಗೇ ಇರಬೇಕು. ಇದು ಅವ್ರ ಡೆಫಿನೇಷನ್.
Right sir.
ಹಿಂದುತ್ವವಾದ, ಹಿಂದೂ ಬೇರೆ, ಹಿಂದುತ್ವ ಬೇರೆ. ಹಿಂದೂ ಅನ್ನೋದು ಒಂದು ನಂಬಿಕೆ.
ಹೌದು.
ತಿರುಪತಿಗೆ ಹೋಗ್ತಾರೆ, ಪಳನಿ ಹೋಗ್ತಾರೆ, ಮೂಕಾಂಬಿಕಾ ಹೋಗ್ತಾರೆ, ನಂಬಿಕೆ ಹಿಂದೂ. ಅದು ಕರೆಕ್ಟಾ ತಪ್ಪ ಅದು ಬೇರೆ. ಹಿಂದುತ್ವ ಅನ್ನೋದು ಪಾರ್ಲಿಮೆಂಟ್ಗೆ ಹೋಗೋದು, Governor ಆಗೋದು, ಹಣ, ಅಧಿಕಾರ, ಐಷಾರಾಮಿ.
Right sir, right sir.
ಈ ತುವಾನ ಸೇರ್ಸಿದ್ದು ಯಾರು? ಎಲ್ಲಿ ಬರುತ್ತೆ ತುವ? ಹಿಟ್ಲರ್ ಬರ್ದದ್ದನ್ನ ಕಾಪಿ ಹೊಡೆದು, ಹಿಟ್ಲರ್ ಹೊಡೆದಿದ್ದು ಬರ್ದಿದ್ದನ್ನ ಕಾಪಿ ಮಾಡಿ ಅವ್ರು 25 ಪಾಯಿಂಟ್ ಪ್ರೋಗ್ರಾಮ್ ಒಂದು ಹಿಟ್ಲರ್ ಬರ್ದ, ಅದನ್ನ ಹಾಗೆ ಕಾಪಿ ಮಾಡಿ ಹಿಂದುತ್ವ ಅಂದು ಸೇರಿಸಿದ್ರು.